ಕೂಡ್ಲಿಗಿ ಶಾಸಕ ಎನ್ ಟಿ ಶ್ರೀನಿವಾಸ್ ರಿಂದ ಕಣ್ಣಿನ ಪೊರೆ ಉಚಿತ ಶಸ್ತ್ರಚಿಕಿತ್ಸೆ ಸೇವೆ. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಕ್ಷೇತ್ರದ ಬಡ ಜನರ ಆರೋಗ್ಯ ಸುಧಾರಣೆಗಾಗಿ ನಿರಂತರ ಹಗಲಿರುಳು ಶ್ರಮಿಸಿದ್ದಾರೆ. ಅದಕ್ಕೆ ಸಾಕಷ್ಟು ನಿದರ್ಶನಗಳಿದ್ದು, ಮಾರ್ಚ್ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಂದು ಹೊಸಪೇಟೆ ನಗರದ ಅಶ್ವಿನಿ ಕಣ್ಣಿನ ಆಸ್ಪತ್ರೆಯಲ್ಲಿ ಕ್ಷೇತ್ರದ ನೂರಾರು ಬಡ ಜನರಿಗೆ ಕಣ್ಣಿನ ಉಚಿತ ಶಸ್ತ್ರಚಿಕಿತ್ಸೆ ಸೇವೆ ಒದಗಿಸುವ ಮೂಲಕ ಬಡವರ ಬಾಳಿನ ಅಂಧಕಾರ ತೊಲಗಿಸಿ ಅವರ ಜೀವನದಲ್ಲಿ ಬೆಳಕಾಗಿದ್ದಾರೆ. ಶಾಸಕರು ಚುನಾವಣೆ ಸಂದರ್ಭದ ಪ್ರಚಾರ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯಕ್ಕಾಗಿ ಹೆಚ್ಚು ಒತ್ತು ಕೊಡುವುದಾಗಿ ಭರವಸೆ ನೀಡಿದ್ರು. ಅವರು ನುಡಿದಂತೆ ನಡೆದುಕೊಳ್ಳುತ್ತಿದ್ದಾರೆ. ಪ್ರಜ್ಞಾವಂತರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕ್ಷೇತ್ರದ ಲಕ್ಷಾಂತರ ಜನರ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಸೇವೆಯನ್ನು ಸಂಪೂರ್ಣವಾಗಿ ಉಚಿತವಾಗಿ ನೀಡೋ ಮೂಲಕ ಕ್ಷೇತ್ರದ ಜನರ ಪಾಲಿನ ಆಧುನಿಕ ಬೇಡರ ಕಣ್ಣಪ್ಪರಾಗಿದ್ದಾರೆ ಎಂದು ಚಿಕಿತ್ಸೆ ಪಡೆದ ಲಕ್ಷಾಂತರ ಜನ ಸ್ಮರಿಸುತ್ತಿದ್ದಾರೆ. ಸರ್ಕಾರದ ಗ್ಯಾರಂಟಿಗಳನ್ನು ಕ್ಷೇತ್ರದ ಜನತೆಗೆ ಸಮರ್ಪಕವಾಗಿ ದೊರಕುವಂತೆ ಅಗತ್ಯ ಕ್ರಮಗಳನ್ನು ಕೈಗೊಂಡು ಕ್ಷೇತ್ರದ ಜನರ ಹಿತ ಕಾಯುತ್ತಿದ್ದಾರೆ. ಶಾಸಕರ ಸೇವಾ ಮನೋಭಾವ, ಜನಪರ ಕಾಳಜಿಯ ಕಾರ್ಯಗಳಿಗೆ ಹಾಗೂ ಯೋಜನೆಗಳಿಗೆ ಕ್ಷೇತ್ರದೆಲ್ಲೆಡೆಯೂ ಮೆಚ್ಚುಗೆ ವ್ಯಕ್ತವಾಗಿದೆ ಮತ್ತು ಕ್ಷೇತ್ರದ ಸಮಸ್ತ ಜನತೆ ಅದಕ್ಕಾಗಿ ಶಾಸಕರನ್ನು ಅಭಿನಂದಿಸುತ್ತಿದ್ದಾರೆ. ವರದಿ ವಂದೇ ಮಾತರಂ, ವಿಜಿ ವೃಕ್ಷಪೇಂದ್ರ, ಕೂಡ್ಲಿಗಿ.
ಎಲ್ಲದಕ್ಕೂ ಅನುಕೂಲ ಮಾಡಿದ್ದಾನೆ ಎಮ್ ಎಲ್ ಎ ಸಾಬ್ರು. ಏನು ತೊಂದರೆ ಇಲ್ಲ ಬಡವ್ರ ಬಗ್ಗರಿಗೆ. ಸಿಕ್ಕಿರೋದು ಮಹಾ ಪುಣ್ಯ ನಮಗೆ. ಹ್ಞೂ ಒಳ್ಳೇದು ಮಾಡಿದ್ದಾನೆ ಪುಣ್ಯಾತ್ಮ. ಕಣ್ಣಿಲ್ದವ್ರಿಗೆ ಕಣ್ಣು ಬರೋಂಗೆ ಮಾಡಿದ್ದಾನೆ ಪುಣ್ಯಾತ್ಮ. ಯಾವ ಪುಣ್ಯಾತ್ಮ ಮಾಡಿರಲಿಲ್ಲ. ಹಾಂ, ಈ ಪುಣ್ಯಾತ್ಮ ಮಾಡಿದ್ದಾನೆ ನಮಗೆ ಕರ್ನಾಟಕನೇ. ಏನು ಹೇಳ್ಬೇಕು ಅವ್ರು.
ಯಾವ ಊರು ಯಜಮಾನ್ರೆ?
ನಮ್ಮದು ಸುಂಕ ತಾಲೂಕು, ಇಲ್ಲಿ ಗ್ರಾಮ ಗ್ರಾಮ ಪಂಚಾಯತಿ ಸೇರಿದ್ವಿ. ಇಲ್ಲಿ ಇಲ್ಲಿ ಇದು ಉಚಿತ ಇದು ಕಣ್ಣು ಆಪ್ರೇಷನ್ ಐತೆ ಅಂತ ಹೇಳಿದರು. ಅದಕ್ಕೆ ಹೊಸಪೇಟೆಗೆ ಬಂದಿದ್ವಿ. ಅಲ್ಲಿ ಶ್ರೀನಿವಾಸ್ ಎಮ್ ಎಲ್ ಎರ್ ಕಡೆಯಿಂದ ಹೇಳಿದ್ರು, ಬಂದಿದ್ವಿ. ಎಮ್ ಎಲ್ ಎರ್ ಕಡೆಯಿಂದ ಮಾಡ್ತಾಯಿದ್ದೀವಿ ಅಂತ ಮಾಡಿಸ್ತಾ ಇದ್ದಾರೆ. ಈಗ ಅನುಕೂಲ ಐತಿ ನಮಗೆ. ಕಣ್ಣಿಂದ ಭಾಳ ಪ್ರಾಬ್ಲಮ್ ಇತ್ತು ಹೊಸ್ದಾಗ, ಅದಕ್ಕೋಸ್ಕರ ಈಗ ಉಚಿತ ಶಸ್ತ್ರಚಿಕಿತ್ಸೆ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಐತಿ, ನಮಗೆ ಚೆನ್ನಾಗೈತಿ, ನಮಗೆ ಮಾಡ್ತಾಯಿದ್ದಾರೆ, ಅದು ಒಳ್ಳೆಯದು. ಸಾಹೇಬ್ರಿಗೆ ಸಾಹೇಬ್ರಿಗೆ ಹೇಳೋಕ್ಕಿಂತ ಇನ್ನೂ ಭಾಳ ಆಪ್ರೇಷನ್ ಅಂತಲ್ಲ, ಎಲ್ಲ ರೀತಿಯಿಂದಲೂ ಅನುಕೂಲ ಐತಿ ನಮ್ಮೂರಿಗೆ, ಊರಿಗೂ ಅನುಕೂಲ ಐತಿ. ಏನು ನಮ್ಮ ನಾವು ನಾವು ಮನೆ ಹತ್ರ ನಮ್ಮ ಮಗಳು ಟ್ಯೂಷನ್ ಮಾಡ್ತಾಳೆ, ಅದಕ್ಕೂ ಅನುಕೂಲ ಮಾಡಿಕೊಟ್ಟಿದ್ರು. ಮೊನ್ನೆ ಒಂದು ಐದು ಸಾವಿರ ಚಿಲ್ಲರೆ ಕೊಟ್ಟಿದ್ರು. ಹಿಂಗೆ ಈ ಹುಡುಗರು ಕೆಳ ಕೆಳಗೆ ಕುಂದಿರ್ಸ್ಬೇಡಮ್ಮ, ಪಾಠ ಹಚ್ಚಿ ಕುಂದಿರ್ಸು ಅಂತ ಹೇಳಿ ಎಲ್ಲ ರೀತಿಯಿಂದಲೂ ಅನುಕೂಲ ಐತ್ರಿ. ಆದರೂ ನಮ್ಮ ಎಮ್ ಎಲ್ ಎರ್ ಇನ್ನೊಂದು ಸಲ ಬರಬೇಕು ಅಂತೇಳಿ ಉದ್ದೇಶ ಬಂದು ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದೀವಿ. ಎಲ್ಲರೂ ಇವ್ರಿಗೆ ಓಟ್ ಹಾಕಿ ಇನ್ನೊಂದು ಸಲ ಬರಲಿ ಅಂತ ಹೇಳಿ ಹೇಳ್ತೀವಿ.
ಮುಂದೆ ಮುಂದುವರಿಸ್ತಾರೆ ಅವ್ರು. ಇನ್ನು ಹತ್ತು ವರ್ಷ ಇದ್ರೆ ಗುಡಿ ಕಡೆ ಬೇಕಾದಂಗೆ ಮುಂದುವರಿಸ್ತಾರೆ ಅವ್ರು. ಗುಡಿ ಕಡೆ ಬರೀ ಕಗ್ಗಿ ಕಳ್ರಿ ಅವ್ರು. ಬರೀ ಬಂದು ತಿಂಬ ತಿಂದುಬಿಡೋದು, ಒಳಗೆ ಇಟ್ಕೊಂಡು ತಿಂಬೋದೆ. ಏನು ಮಾಡ್ಯಾರ ಅವ್ರು? ಏನೇನು ಮಾಡಿಲ್ಲ. ಇವೆರಡು ವರ್ಷಲಿದ್ದ ಒಣಕೋ ಬಂದು ಬೇಕಾದಂಗೆ ಇಂಪ್ರೂವ್ ಮಾಡ್ಯಾರ. ಹಾಂ, ಇಲ್ಲಿ ಇಲ್ಲಿ ಹಿಡಿದು ಅಲ್ಲಿ ಆಸ್ಪತ್ರೆ ಅದ ಆಸ್ಪತ್ರೆಗೆ ಎರಡು ಬಾಲ್ ಪುಳ ಎಲ್ಲ ಮಾಡ್ಯಾರ, ಒಳ್ಳೆ ಇಂಪ್ರೂವ್ ಮಾಡ್ಯಾರ. ಇನ್ನು ಹತ್ತು ವರ್ಷಕ್ಕಿಂತ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ ಅವರು. ಇವಾಗ ಇನ್ನು ಫಸ್ಟಿಗೆ ಹಿಂಗಿದ್ರೆ ಚಿನ್ನ. ಹಾಂ, ಇನ್ನು ಜಾಗ ಆಗೋದಿಲ್ಲ, ಮುಂದಕ್ಕೆ ಬೇರೆ ಮಾಡೋಣ, ಇಂಪ್ರೂವ್ ಜಾಗ ಈ ಜನಕ್ಕೆ ಆಗೋದಿಲ್ಲ ಅಂತಂದು ಹೇಳಿದಾರೆ ಮೊನ್ನೆ ಬಂದಾಗ. ಹಾಂ, ಮಾಡಿಸ್ಯಾರ ಪ್ರೀತಿ ಅವರಿದ್ದಕ್ಕೆ ಮಾಡಿಸಿದ್ದು ಮಾಡಿಸಿದ್ದು ನಾವು. ಅಲ್ಲಿ ಅಲ್ಲಿದ್ದ ಅಲ್ಲಿ ಇಲ್ಲಿ ಇಲ್ಲಿದ್ದು ಅವರೇ ಮಾಡಿಸಿರೋದು. ಅಲ್ಲಿ ಮಾಡಿಸೋದವರು ಇಲ್ಲಿ ಮಾಡಿಸಿದ್ದು, ಇಲ್ಲಿಗೆ ಬರ್ಕೊಟ್ಟಿದ್ರೆ ಇಲ್ಲಿಗೆ ಹೋಗಕ್ಕೆ ಇಲ್ಲಿಗೆ ಬಂದರು. ಅದು ಮಾಡ್ತಾರೆ, ಬೇಕಾದಂಗೆ ಮಾಡ್ತಾರೆ. ಬಡವ್ರ ಮೇಲೆ ಐತೆ ಅವ್ರಿಗೆ ಅನುಕೂಲ, ಸಾಹುಕಾರಗಳ ಮೇಲೆ ಇಲ್ಲ ಅವ್ರಿಗೆ. ಹ್ಞೂ, ಅದು ಸರ್ಕಲ್ ಆಗೋದು. ಬಡವ್ರು ಬೇರೆ ಕಾಣಕ್ಕೆ ಹಾಕ್ಕೊಂಡು ನೋಡ್ಕೊಂತಾರೆ, ಬೇರೆ ಕಾಣಕ್ಕೆ ಹಾಕಿ ನೋಡ್ಕೊಂತಾರೆ ಇವ್ರು ಯಾರು ಏನು ಹೆಂಗೆ ಅಂದ್ಬಿಟ್ಟು. ಸಾಹುಕಾರ ಮಾಡೋದಿಲ್ಲ, ಬಡವರಿಗೆ ಮಾಡೋದು ಸಹಾಯ. ಹ್ಞೂ, ನೆನೆಸ್ಬೇಕು ನಮ್ಮ ಅಪ್ಪನ ನಾರಾಯಣ. ಇನ್ನು ಹತ್ತು ವರ್ಷಕ್ಕೆ ಬೇಕಾದಂಗೆ ಮಾಡ್ತಾನೆ ಇನ್ನೂ.